Audio Jungle. Audio Jungle.
ಇಂದು ಅರಭಾವಿ-ಚಳ್ಳಿಕೇರಿ ರಾಜ್ಯ ಹೆದ್ದಾರಿ ತಡೆದು ಪ್ರತಿಭಟನೆ. ಕಿಸಾನ್ ಜಾಗೃತಿ ವಿಕಾಸ ಸಂಘ ಮತ್ತು ಉತ್ತರ ಕರ್ನಾಟಕ ಪ್ರದೇಶ ರೈತ ಸಂಘ, ಗದಗ-ಹರಪ್ಪನಹಳ್ಳಿ ರೈಲ್ವೆ ಮಾರ್ಗ ರಚನೆಯ ಜಂಟಿ ಕಾರ್ಯ ಸಮಿತಿ ಹಾಗೂ ವಿವಿಧ ಪ್ರಗತಿಪರ ಸಂಘಟನೆಗಳು ಮುಂಡರಗಿ ಪಟ್ಟಣದ ಅರಭಾವಿ-ಚಳ್ಳಿಕೆರೆ ರಾಜ್ಯ ಹೆದ್ದಾರಿ ಹೆಸಸೂರು ಸರ್ಕಲ್ನಿಂದ ಬ್ಯಾಲವಾಡಗಿ ಸರ್ಕಲ್ವರೆಗೆ ಡಿವೈಡರ್ ಮತ್ತು ಡ್ರೈನೇಜ್ ಡಾಂಬರೀಕರಣ ಕಾಮಗಾರಿ ಪ್ರಾರಂಭ ಮಾಡುವವರೆಗೂ ಇಂದು ಕೊರ್ಲಹಳ್ಳಿ ಟೋಲ್ ಹತ್ತಿರ ಪ್ರತಿಭಟನೆ ಮಾಡಲಾಗುವುದು ಅಂತ ಬಸವರಾಜ್ ನವಲಗುಂದ, ಬಾಬಣ್ಣ ಗಟ್ಟಿ, ಧ್ರುವಕುಮಾರ್ ಹೂಗಾರ್, ನಿಂಗಪ್ಪ ಬಂಡಾರಿ ತಿಳಿಸಿದರು. ವರದಿ ಮರಿಯಜ್ಜ ಎಂಎಚ್.
ಮುಂಡರಗಿ ರಸ್ತೆಯಲ್ಲಿ KRDCL Bengaluru ಇವರು ಅರ್ಧಂಬರ್ಧ ಕಾಮಗಿರಿಯನ್ನು ಮಾಡಿ ಈಗಾಗಲೇ ಬಹುದಿನಗಳಿಂದ ನೆನೆಗುದಿಗೆ ಬಿದ್ದಿರ್ತಕ್ಕಂಥ ಈ ಡಿವೈಡರ್ ಹಾಗೂ ಡ್ರೈನೇಜರ್ ಹಾಗೂ ಡಾಂಬರೀಕರಣ ಮಾಡದೇ ಸುಮಾರು 9 ತಿಂಗಳಿಂದ ಮೀನಾಮೇಷ ಮಾಡ್ತಾ ಇದ್ದಾರೆ. ಈಗಾಗಲೇ ನಾನು ಕೂಡ ಪುರಸಭೆಯಿಂದ ಅತಿಕ್ರಮಣ ತೆರವುಗೊಳಿಸಿಕೊಟ್ಟರೂ ಕೂಡ ಅವರು ಕೆಲಸ ಪ್ರಾರಂಭ ಮಾಡಿಲ್ಲ. ಆದ್ದರಿಂದ ನಾಳೆ ದಿನಾಂಕ 18/9/2025ರಂದು ಕೊರ್ಲಹಳ್ಳಿ ಬಳಿ ಇರುವ ಟೋಲನ್ನು ಬಂದ್ ಮಾಡಿ, ಆ ಟೋಲನ್ನು ಬಂದ್ ಮಾಡಿ ಕೆಲಸ ಪ್ರಾರಂಭವಾಗಲ್ಲಿವರೆಗೂ ಕೂಡ ಈ ಹೋರಾಟವನ್ನು ಕೈ ಬಿಡಲ್ಲ. ಶೀಘ್ರದಲ್ಲೇ ಕೆಲಸ ಪ್ರಾರಂಭ ಆಗಬೇಕಂತೇಳಿ ಕಿಸಾನ್ ಜಾಗೃತಿ ವಿಕಾಸ್ ಸಂಘ, ಗದಗ ಹರಪನಹಳ್ಳಿ ರೈಲ್ವೆ ಹೋರಾಟ ಸಮಿತಿ, ಉತ್ತರ ಕರ್ನಾಟಕ ಪ್ರದೇಶ ರೈತ ಸಂಘ ಇವನ್ನು ಒಳಗೂಡಿಕೊಂಡು ಇನ್ನೂ ವಿವಿಧ ಪರ ಸಂಘಟನೆಗಳನ್ನು ಒಳಗೂಡಿಕೊಂಡು ಈ ಹೋರಾಟ ಪ್ರಾರಂಭ ಆಗುತ್ತೆ. ನಾಳೆ ದಿನ ಈ ಹೋರಾಟ ಅಲ್ಲಿಗೆ ಅಂತ್ಯ ಆಗೋಲ್ಲ. ಈ ಕೆಲಸ ಪ್ರಾರಂಭ ಆಗಲ್ಲಿವರೆಗೂ ಕೂಡ ನಾವು ಯಾವುದೇ ಕಾರಣಕ್ಕೂ ಹೋರಾಟವನ್ನು ಹಿಂತೆಗೆಯೋದಿಲ್ಲ ಅಂತ ಹೇಳಿ ಇವತ್ತು ನಾನು ಘಂಟಾಘೋಷವಾಗಿ ಹೇಳ್ತೀನಿ. ನಾಳೆ ದಿನ ಕೊರ್ಲಹಳ್ಳಿ ಬಳಿ ಸತ್ಯಾಗ್ರಹವನ್ನು ಪ್ರಾರಂಭ ಮಾಡ್ತೀವಿ. ಗಟ್ಟಿ, ಉತ್ತರ ಕರ್ನಾಟಕ ಪ್ರದೇಶ ರೈತ ಸಂಘ ತಾಲೂಕು ಅಧ್ಯಕ್ಷರು.